ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಿಕ್ವೆಸ್ಟ್, ನಮ್ಮ ಎಂಪ್ಲಾಯೀಸ್ ಮಾಡಿದ್ದಾರೆ ಅಂತಂದ್ರೆ ದಯವಿಟ್ಟು ಅವರ ಹೆಸರು ಸಮೇತವಾಗಿ ನೀವು ಅನೌನ್ಸ್ ಮಾಡಿ. ಯಾರು ನಿಮ್ಗೆ ಮೆಸೇಜ್ ಕೊಡ್ತಾರೆ ಲೀಗಲ್? ಅಲ್ಲ ಅಲ್ಲ
ಅವೆಲ್ಲ ಇರಲಿ ಸರ್,
ನೀವು ಎಥಿಕ್ಸ್
ಅಲ್ಲ, ಹೇಳೋದು ಕೇಳ್ರಿ.
ನೀವು ಹೇಳಕ್ಕಾಗಲ್ಲ ಸರ್.
ಸೋರ್ಸ್ ಯಾಕೆ ಕೇಳ್ತೀರಿ ನೀವು?
ಅಲ್ಲ, ಹೇಳೋದು ಕೇಳಿ.
ನೀವು ನಮಗೆ
ಹಲೋ, ಒಂದ್ ನಿಮಿಷ ಆಯ್ತು ರೀ, ಆಯ್ತು ರೀ, ಒಂದ್ ನಿಮಿಷ.
ಆಯ್ತು ಸರ್, ಹಂಗಂದ್ರೆ ನೀವು ಸಿಂಡಿಕೇಟ್ ಅಲ್ಲಿ ಆಗಂದ್ರೆ ನಮಗೆ ಮಾಹಿತಿ ಕೊಡಿ.
ಒಂದ್ ನಿಮಿಷ ರೀ,
ಹಂಗಂದ್ರೆ ನಿಮ್ ಸಿಂಡಿಕೇಟ್ ಅಲ್ಲಿ ಏನ್ ಚರ್ಚೆ ಆಗ್ತದಲ್ಲ ಅದು ನಮಗೆ ಕೊಡಿ, ಹಂಗಾರೆ ನಾವು ಕೊಡ್ತೀವಿ.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ಅಲ್ಲ, ಸುಮ್ಮನೆ ಏನೋ ಮಾತಾಡೋದು ಮಾತಾಡ್ಬೇಡಿ. ನಾನು ಹೇಳ್ತೀನಿ ಕೇಳಿ. ಇವಾಗ ಏನ್ ಕೇಳಿದ ಕ್ವಶನ್ ಕೇಳಿದ್ರಲ್ಲ ನೋಡ್ರಿ, 60 ಲಕ್ಷ ರೂಪಾಯಿ ನಾವು ಒಂದು ಬಡ್ಜೆಟ್ ಎಸ್ಟಿಮೇಟೆಡ್ ತಗೊಂಡಿದ್ದೀರಿ ಅಷ್ಟೇ, ಆಯ್ತಾ? ಇದನ್ನ ನಾವು ಖರ್ಚು ಮಾಡಿ ಅದು 25 ಲಕ್ಷ ಆಗ್ಬೋದು, 30 ಲಕ್ಷ, 40 ಲಕ್ಷ ಆಗುತ್ತೋ, ನಾವು everything you can give the syndicate.
ಸರಿ, ಹೇಳಿ.
Next, ಅಲ್ಲ ಹೇಳೋಣ ಕೇಳಿ, ಏನ್ ಖರ್ಚು ಮಾಡಿದ್ದೀವಿ ನಾವು ಆ ಸಿಂಡಿಕೇಟ್ ನಲ್ಲಿ ತರ್ತೀರಿ, ಆಯ್ತಾ? ಅವಾಗ ನಿಮ್ಗೆ ಬಿಲ್ ಸಮೇತ ಇಟ್ಟಿರ್ತೀನಿ ಸಿಂಡಿಕೇಟ್ ಅಲ್ಲಿ. ಆಗ ನಿಮ್ಗೆ ಆ ಬಿಲ್ ಸಮೇತ ತೆಗೆದುಕೊಂಡು ಹೋಗಿ ಏನೋ ಯಾವುದೇ ಅಂಗಡಿನಲ್ಲಿ ನಾವು ಪರ್ಚೇಸ್ ಮಾಡಿದ್ದೀರಿ, ಯಾರು ಕೊಟ್ಟಿದ್ದೀರಿ, ಅವರ ಚೆಕ್ ನಂಬರ್ ಸಮೇತವಾಗಿ ನೀವು ವೆರಿಫೈ ಮಾಡ್ಬೋದು.
ಮಾಡ್ಬೋದು.
ಹೇಳೋಣ ಕೇಳಿ, ಒಂದು ಪೈಸಾ ಹೆಚ್ಚು ಕಮ್ಮಿ ಆಗಿದ್ದರೆ ಏನೋ ನನ್ನ ಗಲ್ಗ I will accepted that one.
ಸರಿ, ಹೋದ ವರ್ಷದ ಮಾಡೋಣಂತೆ, ಹಂಗೆ ಲೆಕ್ಕಪತ್ರ ಕೊಟ್ಬಿಡಿ ಸರ್.
ಯಾರ್ದು
ಹೋದ ವರ್ಷದ್ದು.
ಹೋದ ವರ್ಷದ್ದು.
ಓದರ್ಸಿದ ಕೊಡ್ತೀನಿ.
ಅಲ್ಲ, ಹೋದ ವರ್ಷ ಮಾಡೋಣ ಕೊಟ್ಬಿಡಿ ಸರ್.
ಅಲ್ಲ, ನೆಕ್ಸ್ಟ್ ಸಿಂಡಿಕೇಟ್ ಇವರೇ, ನೆಕ್ಸ್ಟ್ ಸಿಂಡಿಕೇಟ್ಗೆ everything I give you. Syndicate ಅವರು ಕೇಳಿದ್ದಾರೆ, ಸಿಂಡಿಕೇಟ್ ಕೊಡ್ತೀನಿ. ಸಿಂಡಿಕೇಟ್ ಅಪ್ರೂವಲ್ ಆದ್ಮೇಲೆ ನಿಮ್ಗೆ ಕೊಡ್ತೀನಿ ನಾನು.
ಸರ್, ಏನ್ ಗೊತ್ತು ಸರ್, ಈಗ ಈ ಘಟಿಕೋತ್ಸವ
ಹಾ
ಅಲ್ಲ, ಹೋದ ವರ್ಷ ಎಷ್ಟು ಖರ್ಚಾಗಿತ್ತು ಸರ್?
ಆದ್ಮೇಲೆ ಒಂದು ಸುದ್ದಿಗೋಷ್ಠಿ ಕರೆದು ನೀವು ಹೆಂಗ ಉತ್ಸಾಹದಿಂದ ಹೇಳ್ತಿದ್ರಲ್ಲ ಗೌರವ ಡಾಕ್ಟರೇಟ್ ಏನೇನಾಯ್ತು, ಏನೇನ್ ಆಗ್ಲಿಲ್ಲ ಅದ ನೀವು ತಿಂಗಳು ಒಂದ್ ತಿಂಗಳಾದ್ರೂ ಕರೀರಿ.
ಹೌದು, ಹಾ. ಯಾವಾಗ ಆದ್ಮೇಲೆ ಆಯ್ತಪ್ಪ.
ಘಟಿಕೋತ್ಸವ ಆದ್ಮೇಲೆ.
ಈಗ ನಾನು ಹೇಳಿದ್ನಲ್ಲ, 25ರೊಳಗಡೆ, ಈ ತಿಂಗಳು 30ರೊಳಗಡೆ ಒಂದು ಕರಿತೀನಿ ಪ್ರೆಸ್ ಮೀಟ್.
ನೋಡಿ, ನಾನು ಸಾರ್ ಸಾರ್ ಅಂತೀನಿ, ನೀವು ಅಪ್ಪ ಅಂತೀರಿ, ಗೌರವ ಇಲ್ಲ ನನಗೆ.
ಹಾ, ಅಲ್ಲಲ್ಲ, ಈಗ ಇವರೇ 7 ಗಂಟೆ ಕೇಳ್ರಿ ಸ್ವಾಮಿ, 7 ಗಂಟೆ ಕೇಳಿ, ನಿಮ್ಮನ್ನ ಎಲ್ಲರನ್ನು ಕರೆದು ಏನೋ ಈ ತಿಂಗಳು 30ರೊಳಗಡೆ ಒಂದು ಪ್ರೆಸ್ ಮೀಟ್ ಕರಿತೀನಿ.
ದೊಡ್ಡ ದೊಡ್ಡ ಸೀನಿಯರ್ ಜರ್ನಲಿಸ್ಟ್ಗಳಿದ್ದಾರೆ ಇಲ್ಲಿ. ಮತ್ತೆ.
Every detail I give you, okay?
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.